ಇದು ಹರಿದ್ವಾರದ ಕ್ಷೇತ್ರ ಪಾಲಕ ನೀಲೇಶ್ವರ ಅಂತ. ಇಲ್ಲಿ ಈ ಕ್ಷೇತ್ರದ ಹೆಸರು ನೀಲೇಶ್ವರ ಅಂತ, ಹರಿದ್ವಾರದ ಕ್ಷೇತ್ರ ಪಾಲಕ. ಸೊ ಇಲ್ಲಿ ಒಂದು ಟೈಗರ್ ರಿಸರ್ವ್ ಇದೆ, ಅದ್ರ ಪಕ್ಕದ್ದೇ ಇದು. ತುಂಬ ನೋಡೋವಂಥ ಪ್ರದೇಶ ಅಂತ ಹೇಳಿದರು. ಸೊ ಇಲ್ಲಿ ಬಂದಿದ್ದೀವಿ. ಸೇ ಅಬೌಟು ಹರಿದ್ವಾರದಿಂದ ಒಂದು 10, 11, 12 ಕಿಲೋಮೀಟ್ರ್ ಆಗ್ಬೋದು ಅಂತ ನಮ್ಗೆ ಕ್ಯಾಲ್ಕುಲೇಟ್ ಮಾಡಿಲ್ಲ, ಅವ್ರು ಹೇಳಿದರು. ಒಬ್ಬೊಬ್ರು ಒಂದೊಂದು ಹೇಳಿದ್ರು. ಇನ್ ಬಿಟ್ವೀನ್ 10ರಿಂದ 12. ಹರ ಹರ ಮಹಾದೇವ್. ತುಂಬ ಪ್ರಶಾಂತವಾಗಿದೆ, ಅಂದರೆ ಎಸ್ಪೆಷಲಿ ಈ ಗ್ರೀನರಿ. ಸೊ ಈ ಗ್ರೀನರಿ ತುಂಬ ಚೆನ್ನಾಗಿದೆ. ಸೊ ಒಳಗಡೆ ಫೋಟೋಗ್ರಫಿ ಅಲೌಡ್ ಇಲ್ಲದೇ ಇರೋದ್ರಿಂದ ಇಲ್ಲಿಗೆ ನಿಲ್ಲಿಸ್ತಾ. ಇಲ್ಲಿ ಒಂದು ಕುಂಡ ಇತ್ತಂತೆ. ಸೊ ಇವಾಗ ಕುಂಡ ಮುಚ್ಚಿದ್ದಾರೆ. ಸೊ ಬೇರೆ ವೇರಿಯಸ್ ರೀಸನ್ ಇರ್ಬೋದು. ಸೊ ಇಲ್ಲಿ ನೀರು ಹಿಡ್ಕೊಂಡು
ರುದ್ರದೇವ್ರಿಗೆ ಅಭಿಷೇಕ ಮಾಡಬೇಕು.
ಹಾಂ.
ವಾಮದೇವ ವಿರಂಚಿತನಯ ಉಮಾ ಮನೋಹರ ಉಗ್ರ ಧೂರ್ಜಟಿ ಸಾಮಜಾಜಿನವಸನ ಭೂಷಣ ಸುಮನಸೋತ್ತಂಸ ಕಾಮಹರ ಕೈಲಾಸ ಮಂದಿರ ಸೋಮ ಸೂರ್ಯ ನಳವಿಲೋಚನ ಕಾಮಿತ ಪ್ರದ ಕರುಣಿಸಮಗೆ ಸದಾ ಸುಮಂಗಳವಾಂ. ವಾಮದೇವ ವಿರಂಚಿತನಯ ಉಮಾ ಮನೋಹರ ಉಗ್ರ ಧೂರ್ಜಟಿ ಸಾಮಜಾಜಿನವಸನ ಭೂಷಣ ಸುಮನಸೋತ್ತಂಸ ಕಾಮಹರ ಕೈಲಾಸ ಮಂದಿರ ಸೋಮಸೂರ್ಯ ನಳವಿಲೋಚನ ಕಾಮಿತಪ್ರದ ಕರುಣಿಸಮಗೆ ಸದಾ ಸುಮಂಗಳವಾ.